Hello my dear brothers and sisters, Namma Nambikege ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಲಾಸ್ಟ್ ಎಪಿಸೋಡ್ನಲ್ಲಿ ಮೂಲಾಧಾರ ಚಕ್ರ ಜಾಗೃತವಾದರೆ ನಮ್ಮ ದೇಹದಲ್ಲಿ ಏನೆಲ್ಲ ಬದಲಾವಣೆಯಾಗುತ್ತೆ ಅನ್ನೋದನ್ನು ನೋಡಿದ್ವಿ. ಹಾಗೆ ಮೂಲ ನರಜಾಲ ಅಥವಾ ಮೂಲಾಧಾರ ಚಕ್ರದ ನಂತರ ಬಹುಮುಖ್ಯವಾದ ಚಕ್ರವೆಂದರೆ ಸ್ವಾದಿಷ್ಠಾನ. ಈ ಚಕ್ರವೇನಾದರೂ ಆಕ್ಟಿವೇಟ್ ಆದರೆ ಏನೆಲ್ಲ ಸಂಭವಿಸುತ್ತೆ, ಹಾಗೆ ಆರೋಗ್ಯದ ದೃಷ್ಟಿಯಿಂದ ಹೇಗೆ ಇಂಪ್ರೂವ್ ಆಗುತ್ತೆ ಅನ್ನೋದನ್ನು ನೋಡೋಣ. ಸ್ವಾದಿಷ್ಠಾನ ಚಕ್ರದಲ್ಲಿ ಇರುವಂತಹ ಕೆಲವೊಂದು ಮೂಲ ಅಂಶಗಳೇನು ಅನ್ನೋದನ್ನು ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಮಾಡಿ, ವಿಡಿಯೋ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ. ನಮ್ಮ ಜನನಾಂಗದ ಭಾಗದಲ್ಲಿ ತ್ರಿಕಾಸ್ಥಿ ನರಜಾಲ ಅಥವಾ ಸ್ವಾದಿಷ್ಠಾನ ಚಕ್ರವಿದೆ. ಅದೇ ಕುಂಡಲಿನಿಯ ಮೂಲ ಸ್ಥಾನ. ಸ್ವಾದಿಷ್ಠಾನಾಂಬುಜಗತ ಚತುರ್ವಕ್ತ್ರ ಮನೋಹರ ಶೂಲಾದ್ಯಾಯುಧ ಸಂಪನ್ನ ಪೀತ ವರ್ಣಾತಿಗರ್ವಿತ ಮೇಧೋನಿಷ್ಠ ಮಧುಪ್ರೀತ ಬಂದಿನ್ಯಾದಿ ಸಮನ್ವಿತ ದದ್ಯನ್ನಾಸಕ್ತ ಹೃದಯ ಕಾಕಿನಿ ರೂಪಧಾರಿಣಿ. lalitha sahasranamದ ಈ ಶಬ್ದಾರ್ಥವು ಸ್ವಾಧಿಷ್ಠಾನದಲ್ಲಿರುವ ದೇವಿಯು ನಾಲ್ಕು ಮುಖಗಳನ್ನು ಹೊಂದಿದ್ದಾಳೆ. ಅವಳು ಹಳದಿ ಬಣ್ಣದವಳು, ಸಲಾಕೆಯನ್ನು ಹಿಡಿದವಳು. ಅವಳು ದೇಹದ ಕೊಬ್ಬಿನಲ್ಲಿದ್ದಾಳೆ. ಅವಳಿಗೆ ಜೇನಂದ್ರೆ ತುಂಬಾ ಇಷ್ಟ. ಅವಳು ಬಂಧಿನ್ಯ ಮತ್ತು ಇತರೆ ಉಪಶಕ್ತಿಗಳಿಂದ ಸುತ್ತುವರಿಯಲ್ಪಟ್ಟಿದ್ದಾಳೆ. ಮೊಸರಿನ ಆಹಾರ ಅವಳಿಗಿಷ್ಟ. ಅವಳ ಹೆಸರು ಕಾಕಿನಿ. ಈ ಸಾಲುಗಳ ಗೂಢಾರ್ಥವನ್ನು ನೋಡೋದಾದರೆ ಇಲಿಯಿಂದ ಹಿಡಿದು ಆನೆವರೆಗೂ ಪ್ರಜ್ಞೆಗೆ ಸಂಬಂಧಿಸಿದಂತೆ ಎರಡೂ ವಿಷಯಗಳು ಒಂದೇ: ಬದುಕುವ ಆಸೆ ಮತ್ತು ಸಂಭೋಗದ ಆಸೆ. ಇವನ್ನು ಆಸೆಯಿಂದ ಕರೆಯುವುದು ಸರಿಯಲ್ಲ. ಇವುಗಳು ಆಸೆಗಳಲ್ಲ, ಆದರೆ ವಿಕಸನದ ಪ್ರಕೃತಿಯ ಎರಡೂ ಮುಖ್ಯ ತತ್ವಗಳು. ಈ ರೀತಿಯಿಂದಲೇ ಸಂಕುಲಗಳು ವಿಕಸನಗೊಂಡಿದ್ದು ಮತ್ತು ಪ್ರಕೃತಿಯು ಬೆಳೆದಿತ್ತು. ನಮ್ಮ ಬದುಕುವ ಆಸೆಯು ಬದುಕಿಗೆ ಜೋತು ಬೀಳುವ ಸಹಜ ಬಂಧನದಿಂದ ಉಂಟಾಗತ್ತೆ. ಶಾಶ್ವತವಾಗಿ ಬದುಕಲು ಇಷ್ಟಪಡ್ತೇವೆ. ನಮ್ಮ ಬದುಕಿನಲ್ಲಿ ಮತ್ತು ಕೆಲಸದಲ್ಲಿ ಸಂತೋಷ ಪಡಬೇಕೆಂದು ಭಾವಿಸ್ತೇವೆ. ಆ ಸಂತೋಷವನ್ನು ಅನುಭವಿಸಲು ನಾವು ಏನನ್ನ ರೂಪಿಸುತ್ತೇವೋ ಅಥವಾ ಪಡೆಯುತ್ತೇವೋ ಅದಕ್ಕೆ ಜೋತು ಬೀಳ್ತೇವೆ. ನಮಗೆ ನಮ್ಮ ಸಂಪತ್ತು ಅಥವಾ ಪ್ರಿಯರನ್ನ ಕಳೆದುಕೊಳ್ಳಲು ಇಷ್ಟ ಇಲ್ಲ. ನಮಗೆ ಯಾವ ಬಾಧೆಯೂ ಬೇಡ. ಆದರೆ ಬಿಟ್ಟುಕೊಡದೆ ಯಾವ ಬೆಳವಣಿಗೆಯೂ ಸಾಧ್ಯವಿಲ್ಲ. ನಾವು ಏನು ಸಾಧಿಸಬೇಕೆಂದು ಇಷ್ಟಪಡ್ತೇವೋ ಬದಲಿಗೆ ಏನನ್ನಾದರೂ ಬಿಡಬೇಕಾಗತ್ತೆ. ಯುವಕರಾಗಲು ಬಾಲ್ಯವನ್ನು ಬಿಡಬೇಕು. ನಮ್ಮ ಗುರಿಗಳನ್ನು ಸಾಧಿಸಲು ನಮ್ಮ ಸಮಯವನ್ನು ತ್ಯಾಗ ಮಾಡಬೇಕು. ನಾವು ಹೆಚ್ಚು ಬಿಟ್ಟುಕೊಟ್ಟಷ್ಟು ನಮಗೆ ಸಾಧಿಸಲು ಸಾಧ್ಯ. ಇದು ಎರಡನೆಯ ಆಸೆಗೆ ಎಡೆಮಾಡಿಕೊಳ್ಳುತ್ತೆ. ಲೈಂಗಿಕ ಸಂಯೋಗದ ಅಗತ್ಯವು ಕೇಂದ್ರವಾಗಿರುವ ಸಂಭೋಗದ ಆಸೆಯು ಅತ್ಯಂತ ವಿಮೋಚನಾ ಭಾವನೆ. ಒಬ್ಬ ಮನುಷ್ಯ ಮತ್ತು ಒಬ್ಬ ಹೆಂಗಸು ತಮ್ಮ ಹೊದಿಕೆಗಳನ್ನು ಬಿಚ್ಚುತ್ತಾರೆ, ಪರಸ್ಪರ ನಗ್ನವಾಗ್ತಾರೆ. ಇಲ್ಲಿ ಯಾವ ಸೋಗು ಇಲ್ಲ, ಯಾವ ಕೃತಕತೆಯೂ ಇಲ್ಲ. ಆ ಉತ್ತುಂಗದ ಗಳಿಗೆಯಲ್ಲಿ ಅಹಂಕಾರವಿಲ್ಲ, ಜೋತು ಬೀಳುವುದಿಲ್ಲ, ಎಲ್ಲವೂ ಬಿಡುಗಡೆಯೇ. ನಾವು ದೈಹಿಕವಾಗಿ ಮತ್ತು ಭಾವನಾತ್ಮಕವಾಗಿ ಸಂಯೋಗವಾಗದಿದ್ದರೂ ಈ ಸಂಗಾತಿಗಳು ಅತ್ಯಂತ ದೈವಿ ಆನಂದ.
ನಾವು ಎಷ್ಟೇ ತಡೆ ಹಿಡಿದ್ರೂ ಅಥವಾ ಪ್ರತಿರೋಧಿಸಿದ್ರೂ ಪ್ರತಿಯೊಂದು ಜೀವಿಗೆ ನಿಸರ್ಗವು ಲೈಂಗಿಕ ಸಂಯೋಗವನ್ನು ಪ್ರೇರೇಪಿಸುತ್ತೆ. ನಮ್ಮ ಅಹಂಕಾರ ಮತ್ತು ಸ್ಥಿತ ನಂಬಿಕೆಗಳಿಂದಾಗಿ ನಾವು ಅದನ್ನು ಒಳ್ಳೆಯದು ಅಥವಾ ಕೆಟ್ಟದು, ಪವಿತ್ರ ಅಥವಾ ಅಪವಿತ್ರ ಎಂದು ಹೆಸರಿಸ್ತೇವೆ. ಆದರೆ ನಾವು ಬಿಡುಗಡೆ ಮಾಡುವ ಮೂಲಕ ಅತ್ಯಂತ ಮಹತ್ತರವಾದ ವಿಮೋಚನೆಯನ್ನು ಅನುಭವಿಸ್ತೀವಿ. ಸ್ವ ಎಂದರೆ ಸ್ವಯಂ ಮತ್ತು ಅಧಿಷ್ಠಾನ ಎಂದರೆ ಸ್ಥಳ. ಸ್ವಾಧಿಷ್ಠಾನ ಅಥವಾ ತ್ರಿಕಾಸ್ಥಿ ನರಜಾಲಗಳು ಕುಂಡಲಿನಿಯ ಸಾಮಾನ್ಯ ಸಹಜ ಸ್ಥಾನ. ಈ ಚಕ್ರವು ಜನನಾಂಗದಲ್ಲಿದೆ. ಇಲ್ಲಿ ನಾವು ಲೈಂಗಿಕ ಶಕ್ತಿ, ಸೃಷ್ಟಿಶಕ್ತಿ ಮತ್ತು ಸಂಭೋಗದ ಆನಂದವನ್ನು ಗಳಿಸ್ತೇವೆ. ಏಕೆಂದರೆ ಅದು ನಮ್ಮ ಮೆದುಳಿನ ಸಾವಿರದಳ ಕಮಲ ಸಹಸ್ರರಥ ಅಮೃತವನ್ನು ಸವಿದಿದೆ. ಮೆದುಳಿಲ್ಲದೆ ಯಾವ ಆನಂದವನ್ನು, ಲೈಂಗಿಕ ಆನಂದವನ್ನು ನಾವು ಅನುಭವಿಸಲಾಗುವುದಿಲ್ಲ. ಅದು ಎಲ್ಲ ಆನಂದಗಳನ್ನು ಆದೇಶಿಸುತ್ತೆ, ಅವುಗಳಿಗೆ ಚಾಲನೆ ನೀಡುತ್ತೆ, ನಿಯಂತ್ರಿಸುತ್ತೆ ಮತ್ತು ಅನುಭವಿಸುತ್ತೆ. ಆದ್ದರಿಂದ ನಮ್ಮ ಮೆದುಳು ಮತ್ತು ತ್ರಿಕಾಸ್ಥಿ ಶಕ್ತಿಯು ಯಾವುದೇ ಲೈಂಗಿಕ ಆನಂದವನ್ನು ಅನುಭವಿಸಲು ಸಾಮರಸ್ಯದಿಂದಿರಬೇಕು. ಇಲ್ಲಿ ಕುಂಡಲಿನಿ ಮತ್ತು ತ್ರಿಕಾಸ್ಥಿ ನರಜಾಲಗಳ ಪಾತ್ರ ಬಹುಮುಖ್ಯವಾಗಿ ಕಂಡುಬರುತ್ತೆ. ಈ ಚಕ್ರದಲ್ಲಿ ನಾಲ್ಕು ಮುಖಗಳ ದೇವಿಯು ಇಲ್ಲಿ ಪ್ರಕಟಗೊಳ್ತಾಳೆ ಎಂದು lalitha sahasranamⁿa ಹೇಳುತ್ತೆ. ವಾಸ್ತವವಾಗಿ ಈ ದೇವಿಯು ಲೈಂಗಿಕತೆಯ ನಾಲ್ಕು ಅಂಶಗಳನ್ನು ಮತ್ತು ಮಾನವ ಮನಸ್ಸಿನ ನಾಲ್ಕು ಅಂಶಗಳನ್ನು ಪ್ರತಿನಿಧಿಸ್ತಾಳೆ. ಸಂಭೋಗವು ಕೇವಲ ಲೈಂಗಿಕ ಅಂಶವಲ್ಲ, ಬಹಳಷ್ಟು ಲೈಂಗಿಕ ಆನಂದಗಳು ಮೆದುಳಿನ ಕಾರ್ಯ. ಇದು ಮೆದುಳಿನಲ್ಲಿ ನಡೆಯುವ ವಿಷಯ. ಮನಸ್ಸಿನಲ್ಲಿ, ಶಬ್ದಗಳಲ್ಲಿ ಅಥವಾ ನಿಜವಾಗಿ ದೈಹಿಕವಾಗಿ ಲೈಂಗಿಕ ಭಾವನೆ ಇದೆಯೋ ಇಲ್ಲವೋ ಎಲ್ಲರೂ ಒಂದೇ ರೀತಿ ಲೈಂಗಿಕ ಕಾರ್ಯದಲ್ಲಿ ತೊಡಗೋದಿಲ್ಲ. ನಾವು ಸಂಭೋಗ ಮಾಡುವ ರೀತಿ ಮತ್ತು ತದನಂತರದ ನಾವು ಪಡೆಯುವ ಆನಂದವು ನಾವು ಆಧ್ಯಾತ್ಮಿಕ ಏಣಿಯ ಯಾವ ಹಂತದಲ್ಲಿದ್ದೀವಿ ಅನ್ನೋದನ್ನು ಅವಲಂಬಿಸುತ್ತೆ. ನಿತ್ಯತಂತ್ರ, ಕುಬ್ಜಿಕ ತಂತ್ರ, ಕುಲಾರ್ಣವ, ಮಹಾನಿರ್ವಾಣಗಳಂತಹ ತಂತ್ರ ಗ್ರಂಥಗಳು ಎಲ್ಲ ಪುರುಷರನ್ನು ಮೂರು ವಿಧದಲ್ಲಿ ಅವರ ಪ್ರವೃತ್ತಿಯ ಆಧಾರದಲ್ಲಿ ವಿವರಿಸುತ್ತೆ. ಅವು ದಿವ್ಯ, ವೀರ ಮತ್ತು ಪಶು. ಆದರೆ ಲೈಂಗಿಕತೆ ಬಗ್ಗೆ ಹೇಳುವಾಗ ನಾಲ್ಕನೆಯ ಪ್ರವೃತ್ತಿ ಇದೆ, ಅದೇ ಮನುಷ್ಯ ಭಾವ. ಯಾವುದೇ ಸಂಭೋಗವನ್ನ ಮೇಲಿನ ನಾಲ್ಕು ಪ್ರವೃತ್ತಿಯ ಆಧಾರದಲ್ಲಿ ಮಾಡಲಾಗತ್ತೆ. ಮೊದಲನೇದು ಪ್ರಾಣಿ ವಿಧಾನ. ಪಾಶ್ ಎಂದರೆ ಸಂಕೊಲೆ ಎಂಬ ಸಂಸ್ಕೃತ ಶಬ್ದದಿಂದ ಪಶು ಶಬ್ದ ಬಂದಿದೆ. ಯಾವುದೇ ಅಭ್ಯಾಸ, ಆಚಾರ ಅಥವಾ ಆಸೆಗೆ ಜೋತು ಬಿದ್ದವನು ಪಶು. ಪ್ರಾಣಿಗೆ ಸಂಭೋಗವು ಭಾವನಾತ್ಮಕವಲ್ಲ, ಅದು ಮೂಲ ಕಾಮದಾಸೆ, ಕೇವಲ ಜೈವಿಕ ಅಗತ್ಯ. ಲೈಂಗಿಕ ಸಂಯೋಗವನ್ನ ಪಶು ಭಾವದಿಂದ ಆನಂದಿಸುವ ಮನುಷ್ಯ ಒರಟಾಗಿರ್ತಾನೆ ಮತ್ತು ತನ್ನ ಕಾರ್ಯದಲ್ಲಿ ಹಿಂಸಾತ್ಮಕನಾಗಿರ್ತಾನೆ. ಪ್ರಾಣಿಯು ತನ್ನ ಸಂಗಾತಿಯ ಭಾವನೆಗಳ ಬಗ್ಗೆ ಯೋಚಿಸೋದಿಲ್ಲ, ಅದು ತನ್ನ ಕಾಮವನ್ನು ತೀರಿಸಿಕೊಳ್ಳುವ ವಿಷಯವಷ್ಟೇ. ಪಶುಭಾವದಲ್ಲಿ ಗಂಡಸು ಅಥವಾ ಹೆಂಗಸು ಯಾರ ಜೊತೆಗಾದರೂ ಮಲಗಬಲ್ಲರು. ಅವರಿಗೆ ಪ್ರೀತಿ ಬೇಡ, ಅದರ ಅಗತ್ಯವಿಲ್ಲ. ಯಾರೇ ಒಂದು ತುಂಡು ಬ್ರೆಡ್ಡನ್ನು ನೀಡಿದರೆ ತೆಗೆದುಕೊಳ್ಳುವ ನಾಯಿಯಂತೆ ಈ ಲೈಂಗಿಕ ಪ್ರಾಣಿಯು ಮಾಂಸ ತುಂಡಿಗಾಗಿ ಕಾಯ್ತಿರುತ್ತೆ.
ಇನ್ನು ಎರಡನೇದು ಮನುಷ್ಯ ವಿಧಾನ. ಮನುಷ್ಯ ಎಂದರೆ ಆಶ್ರಯ ಪಡೆಯುವವನು, ಅಂದರೆ ಆಶ್ರಯ ಪಡೆಯುವವನು ಎಂದರ್ಥ. ಪಶುವಿಗಿಂತ ಒಂದು ಹಂತದ ಮೇಲೆ ಮನುಷ್ಯ ಭಾವವಿದೆ. ಪ್ರಾಣಿಗಳು ಭಾವನೆಯನ್ನು ತೋರಿಸಿದರೂ ಅವುಗಳಿಗಿಂತ ನಾವು ಹೆಚ್ಚು ವಿಕಸನಗೊಂಡಿದ್ದೇವೆ, ಸಂಕೀರ್ಣರಾಗಿದ್ದೇವೆ. ಮನುಷ್ಯ ರೀತಿಯಲ್ಲಿ ನಮಗೆ ಇತರೆ ವ್ಯಕ್ತಿಗಳನ್ನು ಪ್ರೀತಿಸುವ ಅಗತ್ಯ ಇದೆ. ಅವರ ಜೊತೆಗೆ ಮಲಗುವ ಮುನ್ನ ಅವರಿಂದ ಪ್ರೀತಿಸಲ್ಪಡಬೇಕಾಗತ್ತೆ. ನಾವು ಎಷ್ಟು ಸಂತೃಪ್ತರೆಂಬ ಭಾವನೆ ಹೊಂದಿದ್ದೇರೆಂಬುದು ಪ್ರೀತಿ, ಬಂಧನ, ಹೊಂದಾವಣೆ ಮತ್ತು ಅದಕ್ಕೆ ಸೇರಿಕೊಂಡಂತೆ ಬರುವ ಭಾವನೆಗಳು ಮತ್ತು ಸಂವೇದನೆಗಳ ಮೇಲೆ ಅವಲಂಬಿತವಾಗತ್ತೆ. ನಾವು ಬೇರೆ ವ್ಯಕ್ತಿಗಳನ್ನು ನಮ್ಮ ಕಾಮದ ಪೂರೈಕೆಯ ಸಾಧನವಾಗಿ ಭಾವಿಸೋದಿಲ್ಲ. ಇಂತಹ ಮನೋಸ್ಥಿತಿಯಲ್ಲಿ ಮನುಷ್ಯ ಭಾವದಲ್ಲಿ ಲೈಂಗಿಕ ಸಂಯೋಗವು ನಮ್ಮ ಭಾವನಾತ್ಮಕ ಹಾಗೂ ಸಂವೇದನಾತ್ಮಕ ದಾಹವನ್ನು ತೀರಿಸುತ್ತೆ. ಇದು ನಮ್ಮ ಸಂಘ ಮತ್ತು ಸಾಮೀಪ್ಯದ ಗಾಢ ಸ್ಥಿತಿಯ ಆಸೆಯನ್ನು ಪೂರೈಸುತ್ತೆ. ಇನ್ನು ಮೂರನೇದು ವೀರವಿಧಾನ. ವೀರಭಾವವು ವೀರನ ಸಂವೇದನೆ. ರುದ್ರಯ ಮಲಂನಲ್ಲಿ ವೀರ ಎಂದರೆ ದಿವ್ಯ ಭಾವಕ್ಕೆ ಒಂದು ಹಂತದಲ್ಲಿ ಕೆಳಗಿರುವ ಒಬ್ಬ ತಂತ್ರ ಪರಿಣಿತ. ಋಗ್ವೇದದಲ್ಲಿ ವೀರ ಎಂಬ ಪದಕ್ಕೆ ಪೀಳಿಗೆ ಎಂಬ ಅರ್ಥವನ್ನು ನೀಡಲಾಗಿದೆ. ಶತ್ರುಗಳನ್ನು ಸದೆಬಡಿಯುವವನೇ ವೀರ ಎಂಬ ಅರ್ಥ ಇದೆ. ಆದರೆ ಎಲ್ಲದಕ್ಕೂ ಮಿಗಿಲಾಗಿ ತನ್ನ ವೀರ್ಯವನ್ನ ಹತೋಟಿಯಲ್ಲಿಡುವವನು ನಿಜವಾದ ವೀರ. ಸೃಜನಶೀಲ ದ್ರವವನ್ನು ಅಂದರೆ ವೀರ್ಯವನ್ನ ಹೆಂಗಸಿನ ಮತ್ತು ಗಂಡಸಿನ ಜನನೋತ್ಪಾದಕ ದ್ರವವೆಂದು ಭಾವಿಸಲಾಗಿದೆ. ಇದು ಹೆಂಗಸು ಫಲವಂತಳಾಗಿ ಮತ್ತು ಗಂಡಸರನ್ನ ವೀರ್ಯವಂತನಾಗಿ ಮಾಡುವುದೆಂದು ಹೇಳಲಾಗತ್ತೆ. ಮನುಷ್ಯ ಭಾವದ ಬದಲಿಗೆ ವೀರನಿಗೆ ಬಹಳ ನಿರ್ಬಂಧಗಳಿರುತ್ತವೆ. ಅವನಿಗೆ ಸಂಭೋಗವು ಬದುಕಿನ ಒಂದು ಭಾಗ ಮತ್ತು ತನ್ನ ಸಾಧನೆಯ ಒಂದು ಅಂಶ. ವೀರನು ತನ್ನ ರಾಜನ ಕುರಿತು ಸಂರಕ್ಷಣಾ ಭಾವವನ್ನು ಹೊಂದಿರುವಂತೆ ವೀರಭಾವದಲ್ಲಿ ಇರುವವನು ತನ್ನ ಸಂಗಾತಿಯ ಬಗ್ಗೆ ಕಾಳಜಿ ವಹಿಸ್ತಾನೆ. ಇನ್ನು ನಾಲ್ಕನೇದು ದೈವಿ ವಿಧಾನ. ಒಮ್ಮೆ ಕೃಷ್ಣನು ಮಧ್ಯರಾತ್ರಿ ಯಮುನೆಯ ನೀಲ ನದಿ ತೀರದಲ್ಲಿ ಕುಳಿತುಕೊಳ್ತಿದ್ದ. ಅವನ ಪ್ರಶಾಂತ ವದನದ ಮೇಲೆ, ಮರಗಳ ಮೇಲೆ, ನದಿಯ ಮೇಲೆ ಚಂದ್ರನ ಮಂದ ಬೆಳಕು ಬೀಳ್ತಿತ್ತು. ಎಲ್ಲವೂ ಸೌಮ್ಯವಾಗಿ ಪ್ರೀತಿಯ ಹಾಗೆ ಬೆಳಕು ಚೆಲ್ತಿತ್ತು. ಪ್ರೀತಿಯು ಒಂದು ಮೃದು ಭಾವನೆ, ಒಂದು ಸೌಮ್ಯ ಅಭಿವ್ಯಕ್ತಿ. ಆಗ ಅವನು ತನ್ನ ಕೊಳಲನ್ನ ಬಾರಿಸ್ತಿದ್ದ. ಅವನ ಪರಿಶುದ್ಧ ತುಟಿಗಳಿಂದ ಹಗುರವಾದ ಕೊಳಲಿನ ಶಬ್ದ ಬಹಳ ನಾದಮಯವಾಗಿ ಹೊರಹೊಮ್ಮುತ್ತಿತ್ತು. ಬದುಕಿನ ಸಂಗೀತ ಜೀವಕಳೆಯನ್ನ ಪಡಿತಿತ್ತು. ಪ್ರೀತಿಯು ಅದರ ರಾಗಕ್ಕೆ ನರ್ತನ ಮಾಡುತ್ತಿದ್ದಂತೆ ಎಲ್ಲ ಗೋಪಿಯರು ಪರವಶರಾಗ್ತಿದ್ರು, ಸಮಾಧಿ ಸ್ಥಿತಿಗೆ ತಲುಪುತ್ತಿದ್ರು. ತಮ್ಮ ಮನೆಗಳು, ಗಂಡಂದಿರು, ಮಕ್ಕಳು, ಜಾನುವಾರುಗಳು ಮತ್ತು ಎಲ್ಲವನ್ನ ಬಿಟ್ಟು ಅವರು ಕೃಷ್ಣನತ್ತ ಓಡೋಡಿ ಬರ್ತಿದ್ರು. ಅವರೇನೇ ಮಾಡ್ತಿರ್ಲಿ ಅದೆಲ್ಲವನ್ನು ಅಲ್ಲೇ ಬಿಟ್ಟು ಕೊಳಲಿನ ಸಮ್ಮೋಹಕ ನಾದವನ್ನು ಆಲಿಸಿ ಬರ್ತಿದ್ರು. ತಮ್ಮಲ್ಲಿದ್ದ ಎಲ್ಲವನ್ನು ಕೃಷ್ಣನಿಗೆ ಕೊಡಲು ಬಯಸ್ತಿದ್ರು. ಗೋಪಿಯರು ಕೃಷ್ಣನನ್ನ ಶ್ರೀಗಂಧದಿಂದ ಸವರ್ತಿದ್ರು. ಕೆಲವರು ಅವನಿಗೆ ಹೂಮಾಲೆಯನ್ನ ಹಾಕಿ ಸಿಂಗರಿಸ್ತಿದ್ರು. ಕೆಲವರು ಎಲೆ ಅಡಿಕೆ ನೀಡ್ತಿದ್ರು. ಕೆಲವು ಗೋಪಿಯರು ಅವನ ಕಾಲು ಅಮುಕುತ್ತಿದ್ರು. ಕೆಲವರು ಅವನ ಕೂದಲನ್ನ ಮೆಲ್ಲನೆ ಬಾಚುತ್ತಿದ್ರು.
ಅವರು ಅವನ ಕೊಳಲನ್ನ ಬಹಳ ಮೆಚ್ಚುತ್ತಿದ್ರು. ಕೃಷ್ಣನು ಯಾವಾಗಲೂ ಅದನ್ನ ತನ್ನ ಬಳಿ ಇಟ್ಟುಕೊಂಡಿರ್ತಿದ್ದ. ಕೃಷ್ಣ ತನ್ನ ತುಟಿಗಳನ್ನ ಕೊಳಲಿನಿಂದ ಸ್ಪರ್ಶಿಸ್ತಿದ್ದ. ಒಮ್ಮೆ ಗೋಪಿಕೆಯರು ಕೊಳಲನ್ನ ಕೇಳ್ತಾರೆ, ಯಾವ ಒಳ್ಳೆ ಕರ್ಮ ಮಾಡಿರೋದ್ರಿಂದ ಕೃಷ್ಣನ ಬಳಿ ಇದೆಯಾ ಅಂತ. ನಾನು ನನ್ನನ್ನು ಬರಿದು ಮಾಡಿಕೊಂಡೆ ಅಂತ ಕೊಳಲು ಹೇಳುತ್ತೆ. ನಾನು ಏನನ್ನ ಉಳಿಸ್ಕೊಳ್ಳೋದಿಲ್ಲ, ಜೋತು ಬೀಳೋದಿಲ್ಲ, ನಾನು ಸಂಪೂರ್ಣವಾಗಿ ಶರಣಾದೆ. ಅವನಿಗೆ ಯಾವಾಗ ಇಷ್ಟವಾಗುತ್ತೋ ಆಗ ನಾನು ಅವನನ್ನು ನುಡಿಸಲು ಅವನಿಗೆ ಅನುವು ಮಾಡಿಕೊಡ್ತೀನಿ. ನಾನು ಎಂದಿಗೂ ಮಾತನಾಡೋದಿಲ್ಲ, ಅವನೇ ಮಾತನಾಡ್ತಾನೆ ಅನ್ನತ್ತೆ ಕೊಳಲು. ಗೋಪಿಯರು ಕೊಳಲಿನಂತೆ ಸಂಪೂರ್ಣವಾಗಿ ಕೃಷ್ಣನ ಸಂಕಲ್ಪಕ್ಕೆ ಶರಣಾದರು. ಅವರ ನಡುವೆ ಪರಸ್ಪರ ಅಸೂಯೆ, ಶತ್ರುತ್ವ, ಮತ್ಸರ ಇರಲಿಲ್ಲ. ಇಲ್ಲಿ ಜೋತು ಬೀಳುವುದಿರಲಿಲ್ಲ. ಏಕೆಂದರೆ ಅವರು ಕೃಷ್ಣ ಸೇವೆಗಾಗಿ ಅಲ್ಲಿದ್ದರು, ಅವನನ್ನು ಗಳಿಸಿಕೊಳ್ಳಲಲ್ಲ. ಇದು ಪಶುವಲ್ಲ, ಮನುಷ್ಯ ಭಾವವಲ್ಲ ಅಥವಾ ವೀರಭಾವವೂ ಅಲ್ಲ. ಇದು ದಿವ್ಯ ಭಾವ, ಅಂದರೆ ಸಂಪೂರ್ಣ ಬಿಡುಗಡೆ. ದಿವ್ಯ ಭಾವವೇ ದೈವಿ ಪ್ರವೃತ್ತಿ. ಇದು ಲೈಂಗಿಕ ಪ್ರಜ್ಞೆಯ ವಿಕಸನದ ಅಂತಿಮ ಘಟ್ಟ. ದಿವ್ಯ ಭಾವದಲ್ಲಿ ಕಾರ್ಯಪ್ರವೃತ್ತರಾದವರಿಗೆ ಲೈಂಗಿಕ ಕ್ರಿಯೆಯು ಕೇವಲ ಪ್ರೀತಿಯ ಅಭಿವ್ಯಕ್ತಿ ಅಥವಾ ವಿಸ್ತರಣೆಯಷ್ಟೇ. ಈ ಭಾವವನ್ನು ಗೋಪಿಯರ ಜೊತೆ ಕೃಷ್ಣನು ನಿದರ್ಶಿಸ್ತಾನೆ. ಲೈಂಗಿಕ ಸಂಯೋಗದಲ್ಲಿ ಈ ಮೂರು ವಿಧದ ಜನರು ಮಾತ್ರ ದಿವ್ಯ ಭಾವವನ್ನು ಅನುಭವಿಸ್ತಾರೆ. ಮೊದಲನೆಯವರು ಸಂಪೂರ್ಣವಾಗಿ ನಿಸ್ವಾರ್ಥ ವ್ಯಕ್ತಿಗಳು, ಅತ್ಯಂತ ಕರುಣೆ ಮತ್ತು ಮಮತೆಯಿಂದ ದಾತನ ಪಾತ್ರ ವಹಿಸುವವರು. ಇಂತಹ ಒಬ್ಬ ವ್ಯಕ್ತಿ ಪ್ರೀತಿ ಮಾಡುವಾಗ ತನ್ನ ಸಂಗಾತಿಯನ್ನ ಸಂಪೂರ್ಣ ಮಾಡುವುದರಲ್ಲಿ ಮಾತ್ರ ಆಸಕ್ತನಾಗಿರ್ತಾನೆ. ಎರಡನೆಯವರು ಪ್ರೀತಿಗೆ ಸಂಪೂರ್ಣವಾಗಿ ವಶವಾದವರು. ಮೂರನೆಯವರು ತಾಂತ್ರಿಕ ಪರಿಣಿತಿಯನ್ನು ಹೊಂದಿ ದಿವ್ಯ ಭಾವದಲ್ಲಿ ಪ್ರೀತಿ ಮಾಡಬಲ್ಲರು. ಮನುಷ್ಯನ ಕ್ರಿಯೆಯು ಎಷ್ಟೇ ಪ್ರಚೋದನಕಾರಿಯಾಗಿರಲಿ, ಅವುಗಳನ್ನು ನಾಲ್ಕು ಹಂತಗಳಲ್ಲಿ ನಡೆಯುತ್ತವೆ. ಈ ನಾಲ್ಕು ಹಂತಗಳು ನಮ್ಮ ಮನಸ್ಸಿನ ನಾಲ್ಕು ಘಟ್ಟಗಳು. ಅವು ಮನಸ್ಸು, ಬುದ್ಧಿ, ಚಿತ್ತ ಮತ್ತು ಅಹಂಕಾರ. ಯಾವುದೇ ವಿಚಾರ ಅಥವಾ ಆಸೆ ನಮ್ಮ ಮನಸ್ಸಿನಲ್ಲಿ ಮೂಡುತ್ತೆ. ಅದರ ಬಗ್ಗೆ ಏನು ಮಾಡದಿದ್ರೆ ವಿಚಾರವು ಅಲ್ಲೇ ಕೊನೆಯಾಗುತ್ತೆ. ಇದು ಒಂದು ವಿಚಾರದ ಜೀವಿತಕಾಲ. ಆದರೆ ಆ ವಿಚಾರವನ್ನು ನಾವು ಹೋಗಲು ಬಿಡದಿದ್ರೆ ಅದು ನಮ್ಮ ಪ್ರಜ್ಞೆಯಲ್ಲಿ ಬರುತ್ತೆ. ನಾವು ವಿಚಾರದ ಬಗ್ಗೆ ಯೋಚಿಸುತ್ತಾ ಮತ್ತು ಅರಿಯುತ್ತಾ ಅದರ ಸಾಧಕ ಬಾಧಕಗಳ ಬಗ್ಗೆ, ಪ್ರಯೋಜನ ಮತ್ತು ನಷ್ಟಗಳ ಬಗ್ಗೆ ಆಲೋಚಿಸುತ್ತಾ ಹೋಗ್ತೇವೆ. ಪ್ರಜ್ಞೆಯು ತನ್ನದೇ ಸ್ವಂತಿಕೆಯಿಂದ ನಿರ್ಧಾರವನ್ನು ಮಾಡಲಾಗದು. ಒಮ್ಮೆ ನಾವು ಚರ್ಚೆಯನ್ನ ಮಾಡಿದ ಮೇಲೆ, ಆಲೋಚಿಸಿದ ಮೇಲೆ ವಿಚಾರವು ನಮ್ಮ ಮನಸ್ಸಿನ ಮೂರನೇ ಅಂಶವಾದ ಬುದ್ಧಿಗೆ ಹೋಗುತ್ತೆ. ಬುದ್ಧಿಯು ನಮ್ಮ ವಿಚಾರಗಳನ್ನು ನಾವು ಪಾಲಿಸುತ್ತೇವೋ ಇಲ್ಲವೋ ಎಂಬುದನ್ನು ಅಂತಿಮವಾಗಿ ನಿರ್ಧರಿಸುತ್ತೆ. ನಾವು ನಮ್ಮ ವಿಚಾರವನ್ನು ವಾಸ್ತವವಾಗಿ ಮಾಡಲು ನಿರ್ಧರಿಸಿದರೆ ಅದು ಅಹಂಕಾರಕ್ಕೆ, ನಮ್ಮ ವೈಯಕ್ತಿಕ ಅಸ್ತಿತ್ವದ ಭಾವಕ್ಕೆ ಹೋಗುತ್ತೆ. ನಮ್ಮ ಅಹಂಕಾರವು ನಮ್ಮ ಸೃಜನಶೀಲತೆಗೆ ಚಾಲನೆ ನೀಡುತ್ತೆ ಮತ್ತು ನಮ್ಮ ವೈಯಕ್ತಿಕತೆಯನ್ನು ರಕ್ಷಿಸುತ್ತೆ. ಇದು ನಮ್ಮನ್ನು ದೈವಿ ಸಂಯೋಗವನ್ನು ಅನುಭವಿಸಲು ತಡೆಯೊಡ್ಡುತ್ತೆ. ಏಕೆಂದರೆ ಅಹಂಕಾರವು ಯಾವಾಗಲೂ ಅಸುರಕ್ಷಿತ.
ಅದು ನಮ್ಮನ್ನ ನಮ್ಮ ಸುತ್ತಲಿನಿಂದ ಬೇರ್ಪಡಿಸುತ್ತೆ. ನಿಯಂತ್ರಣ ಮತ್ತು ಬದಲಾವಣೆಯನ್ನು ಅಹಂ ಬಯಸುತ್ತೆ. ಆದರೆ ಸುತ್ತಮುತ್ತಲಿನ ಬಗ್ಗೆ ಹೆದರುತ್ತೆ. ಅದು ಶರಣಾಗತಿ ಬಗ್ಗೆ ಹೆದರುತ್ತೆ. ನಾವು ಬೇರೆಯವರ ಕ್ರಿಯೆಯಿಂದ ನೋವು ಪಟ್ಟರೆ ನಮ್ಮ ಅಹಂ ನೋವು ಪಡುತ್ತೆ. ಲೈಂಗಿಕ ಸಂಯೋಗವು ಅತ್ಯಂತ ತೃಪ್ತಿಕರ ಭಾವನೆಗಳಲ್ಲಿ ಒಂದು. ಏಕೆಂದರೆ ಅದು ಸಾಧನೆಗೆ ನಾವು ನಮ್ಮ ಅಹಮ್ಮನ್ನು ಸಂಪೂರ್ಣವಾಗಿ ಬಿಡಬೇಕಾಗತ್ತೆ. ನಮ್ಮ ಲೈಂಗಿಕತೆ, ಲೈಂಗಿಕ ವರ್ತನೆ ಮತ್ತು ಲೈಂಗಿಕ ವಿಚಾರಗಳು ಎಲ್ಲವನ್ನೂ ಸ್ವಾದಿಷ್ಠಾನ ಚಕ್ರದಲ್ಲಿ ಧ್ಯಾನ ಮಾಡಿ ನಿಯಂತ್ರಿಸಬಹುದು. ಇದು ನಮ್ಮ ಮನಸ್ಥಿತಿ ಮತ್ತು ಪ್ರಜ್ಞೆಗೆ ನೇರ ಮತ್ತು ತಕ್ಷಣದ ಪ್ರಭಾವ ಬೀರುತ್ತೆ. ಸಲಾಕೆಯನ್ನು ಹಿಡಿದಿರುವ ದೇವಿಯು ಸಾಧಕನನ್ನ ಏಕಾಗ್ರತೆಯಿಂದ ಧ್ಯಾನ ಮಾಡಲು ಉತ್ತೇಜಿಸ್ತಾಳೆ. ಬಂಧಿನಿ ಮತ್ತು ಇತರೆ ಸಹಾಯಕ ದೇವಿಯರು ಬಂಧಗಳ ಬಗ್ಗೆ ಉಲ್ಲೇಖಿಸ್ತಾರೆ. ಇದನ್ನ ಯೋಗದಲ್ಲಿ ಅಭ್ಯಾಸ ಮಾಡಲಾಗುತ್ತೆ. ಈ ದೇವಿಯು ದೇಹದ ಕೊಬ್ಬಿನಲ್ಲಿದ್ದಾಳೆ. ಅವಳು ಜೇನುತುಪ್ಪ ಮತ್ತು ಮೊಸರಿನ ಆಹಾರ ಇಷ್ಟಪಡ್ತಾಳೆ. ಅಂದರೆ ಈ ಚಕ್ರದಲ್ಲಿ ನಾವು ಧ್ಯಾನ ಮಾಡುವಾಗ ನಮ್ಮ ಆಹಾರದಲ್ಲಿ ಹೆಚ್ಚು ಜೇನುತುಪ್ಪ ಮತ್ತು ಮೊಸರು ಇರಬೇಕು. ಈ ಚಕ್ರದಲ್ಲಿ ಧ್ಯಾನ ಮಾಡಿದರೆ ಕೊಲೆಸ್ಟ್ರಾಲ್ ಮತ್ತು ರಕ್ತನಾಳ ಕಟ್ಟುವಿಕೆಗಳಂತಹ ದೇಹದ ಕೊಬ್ಬಿಗೆ ಸಂಬಂಧಿಸಿದ ತೊಂದರೆಗಳ ಎಲ್ಲ ದೈಹಿಕ ರೋಗಗಳ ಮೇಲೆ ಸಕಾರಾತ್ಮಕ ಪ್ರಭಾವ ಬೀರುತ್ತೆ. ದೇವಿಯ ಹೆಸರು ಕಾಕಿನಿ, ಬೀಜಾಕ್ಷರ ವಂ. ನೋಡಿದ್ರ ಸ್ನೇಹಿತರೆ, ಒಂದೊಂದು ಚಕ್ರಗಳು ನಮ್ಮ ದೇಹಕ್ಕೆ, ನಮ್ಮ ಪ್ರತಿದಿನದ ಚಟುವಟಿಕೆಗೆ ಎಷ್ಟು ನೇರಾನೇರ ಸಂಬಂಧಗಳನ್ನು ಹೊಂದಿವೆ ಅನ್ನೋದನ್ನು ತಿಳಿತಾ ಹೋದಷ್ಟು ಬೆಟ್ಟದಷ್ಟಿದೆ. ಇಲ್ಲಿ ಯಾವುದು ಬರೀ ಕಥೆಗಳಲ್ಲ. ಮುಂದಿನ ಹೊಕ್ಕಳಿನ ಭಾಗದಲ್ಲಿರುವ ಮಣಿಪುರ ಚಕ್ರದ ಬಗ್ಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನು ತೆಗೆದುಕೊಂಡು ಮುಂದಿನ ಎಪಿಸೋಡ್ನಲ್ಲಿ ಭೇಟಿಯಾಗ್ತೀನಿ. ನಮಸ್ಕಾರ ಸ್ನೇಹಿತರೆ, ಟೇಕ್ ಕೇರ್.